Gate ತೆಗಿತಾರೆ ಪಟ್ಟಂತ, ಕ್ಯಾಮ್ರಾ ಇದಾಗುತ್ತೆ, ಹುಷಾರು ಶಿವಪ್ಪ.
ಸರ್, ಗೇಟ್ ಓಪನ್ ಮಾಡ್ಬೇಕಾದ್ರೆ ಹುಷಾರು, ಹೊರಗಡೆ ಓಪನ್ ಮಾಡ್ತಾ ಇದ್ವಿ.
ಹಾ ಅಣ್ಣ, ಮಾಡ್ಲಿ ಮಾಡ್ಲಿ.
ನೀವು ಹೇಳೋಣ ಓಪನ್ ಮಾಡೋಕೆ, ಓಪನ್ ಅಂತೇಳಿ.
ಓಪನ್ ಅಂತ ಅಂದ್ಬಿಟ್ರೆ ಸಾಕು.
ಹಾ, ಮುಗೀತಪ್ಪ, ಹೋದ್ರಿ.
ಬಂದ್ರು ಬಂದು ಕೂತ್ಕೊಂಡು ಬಂದು ಕೂತವ್ರೆ. ಓಪನ್ ಅಂದ್ಬಿಡೋಣ, ಎಲ್ಲರೂ ಹಿಂದೆ ಓಡೋಗ್ತೀವಿ. ಆ ಓಪನ್ ಅಂತಂದ್ರ
ಏ ಅಲ್ಲಾಡಿದ ಕೃಷ್ಣ ಪರಮಾತ್ಮ.
ಇಲ್ಲ. ಇಲ್ಲ, ಆಫೀಸರ್ಸ್ ಬರ್ತಾವ್ರೆ ಕಣ.
ಓಪನ್.
ಹಾ ಓಕೆ. ಇಲ್ಲ ಇಲ್ಲ ಇಲ್ಲ. ಹಾ ಓಪನ್ ಸೈಡ್ ಬನ್ನಿ.
ಇರೋಣ ಇರೋಣ ಇರೋಣ.
ಗೇಟ್ ತೆಗಿತಾರೆ ಪಟ್ಟಂತ, ಕ್ಯಾಮ್ರಾ ಇದಾಗುತ್ತೆ, ಹುಷಾರು ಶಿವಪ್ಪ.
ಸರ್, ಗೇಟ್ ಓಪನ್ ಮಾಡ್ಬೇಕಾದ್ರೆ ಹುಷಾರು, ಹೊರಗಡೆ ಓಪನ್ ಮಾಡ್ತಾ ಇದ್ವಿ.
ಹಾ ಅಣ್ಣ, ಮಾಡ್ಲಿ ಮಾಡ್ಲಿ.
ನೀವು ಹೇಳೋಣ ಓಪನ್ ಮಾಡೋಕೆ, ಓಪನ್ ಅಂತೇಳಿ.
ಓಪನ್ ಅಂತ ಅಂದ್ಬಿಟ್ರೆ ಸಾಕು.
ಹಾ, ಮುಗೀತಪ್ಪ, ಹೋದ್ರಿ.
ಬಂದ್ರು ಬಂದು ಕೂತ್ಕೊಂಡು ಬಂದು ಕೂತವ್ರೆ. ಓಪನ್ ಅಂದ್ಬಿಡೋಣ, ಎಲ್ಲರೂ ಹಿಂದೆ ಓಡೋಗ್ತೀವಿ. ಆ ಓಪನ್ ಅಂತಂದ್ರ
ಏ ಅಲ್ಲಾಡಿದ ಕೃಷ್ಣ ಪರಮಾತ್ಮ.
ಇಲ್ಲ. ಇಲ್ಲ, ಆಫೀಸರ್ಸ್ ಬರ್ತಾವ್ರೆ ಕಣ.
ಓಪನ್.
ಹಾ ಓಕೆ. ಇಲ್ಲ ಇಲ್ಲ ಇಲ್ಲ. ಹಾ ಓಪನ್ ಸೈಡ್ ಬನ್ನಿ.
ಇರೋಣ ಇರೋಣ ಇರೋಣ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.